ಆ ಬಡ ಮಹೇಶನ ತಂಗಿ ಶ್ವೇತ. ಶ್ವೇತ ಗುಲಾಬಿ ಹೂವಿದೆ ಅಂತೆಂದು ಭುಜಂಗ ಹೇಳಿದಾಗನಿಂದ ಅವಳ ಅಂಗ ಸುಖ ಸವಿಸಲೇಬೇಕೆಂದು ಹಾತುರ್ತಿದೆ ನನ್ನ ಮನಸ್ಸು. ಬಟ್ ಆ ಗುಲಾಬಿ ಹೂ ಪ್ರತಿನಿತ್ಯ ಇದೇ ಮಾರ್ಗವಾಗಿ ನೀರಿಗೆ ಬರಬಹುದು ಎಂಬ ಸುದ್ದಿ ಕೇಳಿ ನಾನಿಲ್ಲಿಗೆ ಬಂದೆ. ಓಹೋ, ಕೊಡ ಹೊತ್ತು ಗರಿಕೆದಿರ ನವಿಲಿಂತ ನರ್ತುಸುತ್ತ ಆ ಹೆಣ್ಣು ಇತ್ತ ಕಡೆ ಬಳುಕುತ್ತ ಬರ್ತಾ ಇದೆಯಲ್ಲ, ಬರಲಿ ಬರಲಿ. Please stop. ಬಿಸಿಲಿಂದ ಬಾಯಾರಿಕೆಗಿದೆ, ಸ್ವಲ್ಪ ನೀರು ಉಣಿಸುವಿಯಾ?
ತೆಗೆದುಕೊಳ್ಳ ಹಾಗಾದ್ರೆ.
ಹಾ, ಹೋಗಲಿ, ನಿನ್ನ ಹೆಸರು?
ಮಹೇಶನ ತಂಗಿ ಶ್ವೇತಾ ಅಂತ.
ಆ ಬಡ ಮಹೇಶನ ತಂಗಿ ಶ್ವೇತಾ, ಪರವಾಗಿಲ್ಲ. ಬಡತನದಲ್ಲಿ ಬೆಳೆದರೂ ಚಿಂತೆ ಇಲ್ಲ, ರೂಪ ಯೌವನಕ್ಕೇನು ಕೊರತೆ ಇಲ್ಲ. ನೋಡು ಶ್ವೇತಾ, ನೊಂದ ಬಾಯಾರಿಗಿದೆ ಜೀವಕ್ಕೆ ನೀರೆರೆದ ನಿನಗೆ ಯಾವ ರೀತಿ ಉಪಕಾರ ತೀರಿಸಬೇಕೆಂದು ತಿಳಿಯಂತಾಗಿದೆ.
ಅಲ್ಲ ಅಣ್ಣ, ಬಾಯಾರದವರಿಗೆ ನೀರು ಹಣಿಸಿದ್ರೆ ಇದರಲ್ಲಿ ಉಪಕಾರದ ಮಾತೇನು ಬಂತಣ್ಣ?
ಆದ್ರೂ ವಂಡರ್ಫುಲ್ ಆಗಿ ಮಾತಾಡ್ತೀಯ. ನೋಡು ಶ್ವೇತಾ, ಈ ನಿನ್ನ ಗಲ್ಲ ನೋಡಿದ್ರೆ ಪೂರ್ಣ ಚಂದ್ರದ ಬೆಳದಿಂಗಳನ್ನೇ ಕುಟ್ಟು ರಚಿಸುವಂತಾಗಿದೆ. ಈ ನಿನ್ನ ಕೇಶ ರಾಶಿಯ ಹುಣ್ಣಿಮೆ ಚಂದ್ರನ ಬೆಳದಿಂಗಳನ್ನೇ ಕುಟ್ಟಿ ರಚಿಸುವಂತಾಗಿದೆ. ಈ ನಿನ್ನ ಕೋಳಿನ ತೊಳೆಯಲ್ಲಿ ಹಿಡಿದು ನಾನು ಬಿಗಿದಪ್ಪಲೇಬೇಕು.
ರಾಕ್ಷಸ, ಇದನ್ನೇನು ಅಂತ ಮಾತಾಡ್ತಾ ಇದೀಯೋ? ಹಸುವಿನಿಂದ ಬಾಯಾರಿಕೆ ಆಗಿದೆ ಅಂತ ನೀರು ಹಣಿಸಿದ್ರೆ ಹಾವಿಗೆ ಹಾಲರ್ದಂತ ಆಯ್ತಲ್ಲ ಪಾಪಿ.
ನೋಡೋಣ, ಗುರು ಸತಿಯನ, ಅನ್ನ ನೀಡಿದ ಒಡೆಯನ ಹೆಂಡತಿಯನ, ಮಿತ್ರನ ಸಹೋದರಿಯನ, ಅಷ್ಟೇ ಅಲ್ಲದೆ ನನ್ನಂತೆ ನೀರನ್ನ ಕೊಟ್ಟು ದಾರಿಯನ್ನ ಬಯಸುವುದು ಒಂದೇ, ರವರವ ನರಕಕ್ಕೆ ಸೇರುವುದು ಕೂಡ ಒಂದೇ. ಉದಾಹರಣೆಗೆ ಚಂದ್ರನನ್ನು ತೆಗೆದುಕೋ, ಗುರು ಸತಿಯನ್ನು ಮೋಹಿಸಿ ಅವನು ಕುಷ್ಠರೋಗಿ ಆಗ್ಲಿಲ್ವಾ?
ಸಾಕು ಮಾಡು ನಿನ್ನ ನರಕಗಳ ವಿಚಾರ ನನಗೆ ಬೇಕಾಗಿಲ್ಲ. ನೋಡು ಶ್ವೇತ, ಈ ಹೆಣ್ಣು ಹೆರ್ತ ತುಪ್ಪ ಇದ್ದಾಗೆ. ರತಿ ಮನ್ಮಥನು ಕುಲುವೆನಿಟ್ಟು ಕಟ್ಟಿಗೆನಿಟ್ಟು ಕಾಯಿಸಿದಾಗ ಇದರ ಸುವಾಸನೆ ಹರಡುತ್ತದೆ. ಬಾ, ನಿನಗೆ ರತಿ ಸುಖ ಕೊಡುವೆ.
ಥು, ಪಾಪಿ, ಸರಿಯ ಹಿಂದಕ್ಕೆ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದೆಯಲ್ಲ, ನೀನೆಂಥ ಶ್ವಾನ ಅಂತ ನನಗೀಗ ಅರ್ಥವಾಯಿತು. ಈ ನಿನ್ನ ಮನಸ್ಸಿನ ಒಳಗಣ್ಣನ್ನ ಒಂದು ಸಾರಿ ತೆರೆದು ನೋಡು. ಈ ಭಾರತ ದೇಶದಲ್ಲಿ ವೀರ ಪುರುಷರಿಗೆ ಜನ್ಮ ನೀಡಿದ್ದು ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ಸೃಷ್ಟಿಕರ್ತರಾದ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ತೊಟ್ಟಿಲಲ್ಲಿ ತೂಗಿ ಜೋಗುಳ ಹಾಡದ ಮಹಾಸತಿ ಅನಸೂಯ ಒಂದು ಹೆಣ್ಣು. ಹೆಣ್ಣು ಜಗದ ಕಣ್ಣು ಅಂತ ಯಾವುದೇ ಕಾರಣಕ್ಕೂ ಮರೆತು ಮಾತಾಡಬೇಡ.
ಆದ್ರೂ ಈ ಸೂರ್ಯಂದ್ರ ಕೈಯಲ್ಲಿ ಸಿಕ್ಕ ಹೆಣ್ಣು ಮಣ್ಣು ಸೇರ್ಲೇಬೇಕು. ಅನೂಷ ಅವಳ ಯಾವ ಗರತಿ? ಅವಳ ಗರತಿ ಆಗಿದ್ರೆ ತನ್ನ ಬೆತ್ತಲ ದೇಹವನ್ನು ಈ ಸಮಾಜ ನೋಡಲೆಂದು ತ್ರಿಮೂರ್ತಿಗಳನ್ನು ಆಡಿಸುವ ನೆಪದಲ್ಲಿ ಕಾಮಕ್ಕಾಗಿ ಪರಿತಪ್ಪಿಸುತ್ತ ತನ್ನ ಕುಚಾವರ ಬಾಯಲಿಟ್ಟು ಹಾಲು ಉಣಿಸ್ತಿರ್ಲಿಲ್ಲ. ಅವಳು ಗರಿತಿಯಾಗಿದ್ರೆ ಕುಷ್ಠರೋಗೊಂದನಿಗೆ ಯಾಕೆ ಮದುವೆಯಾಗ್ತಿದ್ದಳು?
ಅದು ಅವರವರ ಪ್ರಾರಬ್ಧ ಕರ್ಮ ಅಂತ ವೀರ ಮಾತಿನ ಬಗ್ಗೆ ಮಾತನಾಡುವ ಹಕ್ಕು ನಿನಗಿಲ್ಲ. ಅಂತೆಯೇ ಆ ವೀರ ವನಿತೆಯರ ವೀರಗಲ್ಲು ಇನ್ನು ಈ ಜಗತ್ತಿನಲ್ಲಿ ತಲೆ ಎತ್ತಿ ನಿಂತಿದೆ.
ನೋಡು ಶ್ವೇತಾ, ಕರ್ತಾಯುಗದ ಪುರಾಣ ಕತೆ ಕಟ್ಟಿ ನಾನು ಸತಾಯಿಸಬೇಕಾಗಿಲ್ಲ. ಹಾ, ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ಮರ್ಯಾದಿಂದ ನನ್ನ ಭಾವಬಂಧನಲ್ಲಿ ಬಿಗಿ ತಪ್ಪಲೇಬೇಕು.
ಮುಚ್ಚ ಬಾಯಿಡು. ಈ ನಿನ್ನ ಬೆದರಿಕೆಗೆ ಹೆದರುವ ಹೆಣ್ಣು ನಾನಲ್ಲ. ನೋಡು, ನೀನು ತಿಳಿದುಕೊಂಡ ಹಾಗೆ ನಾನೇನು ಜಾರ್ತನಕ್ಕೆ ಹುಟ್ಟಿದ ಸೂಳೆಯ ಮಗಳಲ್ಲವೋ? ನಾನು ಗರತಿಯ ಮಗಳು, ಗರತಿಯ ಮಗಳು.
ಗರತಿ ಗರತಿ ಗರತಿ, ಗ ಎಂಬ ಶಬ್ದಕ್ಕೆ ಮಸಿ ಬಳಿದು ನೀನಾಗಬೇಕು ನನ್ನ ರತಿ. ನೀನೊಪ್ಪಿದರೆ ನಾನಾಗುವೆ ನಿನ್ನ ಪತಿ, ಒಪ್ಪದೇ ಹೋದರೆ
ಏನೋ ಮಾಡ್ತೀಯ?
ಬೆತ್ತಲಾಗಿಸಿ ಹೊತ್ತು ಒಯ್ತೇನೆ.
ನೋಡು ಶ್ವೇತಾ, ಈ ಸೂರ್ಯಂದ್ರ ಕೈಯಲ್ಲಿ ಸಿಕ್ಕ ಹೆಣ್ಣು ಯಾವ ಹೆಣ್ಣು ಸುಖ ಕೊಡದೆ ಮುಂದೆ ಸಾಗೇ ಇಲ್ಲ. ನಿನ್ನ ಕ್ಯಾಂದರ್ವ ಗಲ್ಲದ ಮುಣ್ಣ ಚೆಂಬಿಸಬೇಕೆಂದು ಹಾತುರ್ತಿದ್ದೇನ ಕಾಮದ ಜ್ಯೋತಿ. ಕರ್ತಾಯುಗದ ಪ್ರಾರಂಭ ಆಗಿರ್ಬೇಕಾದ್ರೆ ಈ ಕಲಿಯುಗದ ಗರತಿ ಮಗಳಿಂದ ಹೇಳಿಕೊಳ್ತಾರೆ ನಿನ್ನ ಪ್ರಾರಂಭ ಹೇಗಿದೆ ನೋಡು. ಹೊತ್ತು ಒಯ್ತೇನೆ, ಯಾರು ಬರ್ತಾರೆ ಬರಲಿ.
ರಾಸ್ಕಲ್, ನಡು ಬೀದಿಯಲ್ಲಿ ಒಂಟಿ ಹೆಣ್ಣನ್ನು ಕೆಣಕಬೇಕಾದರೆ ಈ ಊರಲ್ಲಿ ಯಾರು ಗಂಡಸರಿಲ್ಲವೆಂದು ತಿಳಿದೀಯಾ? ಮಗನೇ, ನಿನ್ನ ಒದ್ದೋಡಿಸುತ್ತೇನೆ.
ದೇಖೋ ಬಚ್ಚೆ, ಇದು ನನ್ನ ಬೇಟೆ, ಸುಮ್ಮನೆ ಹೊರಟು ಹೋಗಿಲ್ಲಿಂದ.
ಬಚ್ಚೆ ಅಲ್ಲಲೇ ಲುಚ್ಚೆ, ನಿನ್ನಂತ ಕಚ್ಚೆ ಹರಕರಿಗೆ ಮಚ್ಚ ಪೂಜೆ ಮಾಡಿಸುವ ದೇವರು. ಇಂಥ ಅಸಹಾಯಕ ಸ್ಥಿತಿಯಲ್ಲಿರುವ ಹೆಣ್ಣನ್ನು ಹಾಗೆ ಬಿಟ್ಟು ಹೋಗುವುದು ಈ ಗಂಡಿಗಿನ್ನು ಗೊತ್ತಿಲ್ಲ.
What you god? <laughs> No no, ನೀನು ದೇವರಲ್ಲ, ನನ್ನ ಪಾಲಿಗೆ ಒಂದು ಚಿಕ್ಕ ಇರುವೆ. ಸುಮ್ಮನೆ ಮದ ಗಜನಕೆಯಲ್ಲಿ ಸಿಕ್ಕು ಇರುವೆ ಆಗಿಬೇಡ. ಫಸ್ಟ್ ಗೆಟ್ ಔಟ್ ಇಲ್ಲಿಂದ. ಇಲ್ಲಿದ್ದರೆ ನಿನಗೆ ಮರಣ ಕಟ್ಟಿಟ್ಟ ಬುದ್ಧಿ ಮಗನೇ.
ಮರಣಕ್ಕೆ ಅಂಜುವ ತರುಣ ನಾನಲ್ಲ. ಮದಗಜದ ಸೊಂಡಿಲಿನಲ್ಲಿ ಸಣ್ಣ ಇರುವೆ ಹೊಕ್ಕರೆ ಆ ಆನೆಯ ಮರಣ ಖಂಡಿತವೆಂದು ತಿಳಿ.
ಹಾ, ಹೋಗಲಿ, ನಿನ್ನ ಹೆಸರು?
ಪರರಿಗೆ ಉಪಕಾರ ಮಾಡುವ ಪ್ರಶಾಂತ.
ನೋಡು ಪ್ರಶಾಂತ್, ಕೈಯಲ್ಲಿ ಸಿಕ್ಕ ಈ ಹೆಣ್ಣಿಗಾಗಿ ನಾವಿಬ್ಬರು ಭೇಟಿ ಆಡೋದು ಬೇಡ. ಬೇಕಾದ್ರೆ 50-50 ಮಾಡ್ಕೊಳ್ಳೋಣವೇ?
50-50 ಆಗಲು ಇದೇನು ಮಾಗಿದ ಮಾವಿನ ಹಣ್ಣಲ್ಲೋ? ಹೆಣ್ಣು ಈ ಜಗತ್ತಿಗೆ ಮಾನವ ಜೀವಿಗೆ ಜನ್ಮ ಕೊಡುವ ಮಹಾದೇವತೆ. ಮಗನೇ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಮೊದಲು ಹೊರಟು ಹೋಗಿಲ್ಲಿಂದ.
ಹೋಗುತ್ತೇನೆ ಪ್ರಶಾಂತ್, ಹೋಗುತ್ತೇನೆ. ಆದ್ರೆ ಬೋನಿಂದ ತಪ್ಪಿಸಿಕೊಂಡು ಬಂದು ಈ ಊರ ಹೊಕ್ಕ ಹುಲಿಯನ್ನೇ ಆದರೆ ಹಾಕೊಂಡಿದ್ದಲ್ಲ, ಸಮಯ ಸಿಕ್ಕಾಗ ನಿನ್ನನ್ನು ನೋಡಿಕೊಳ್ಳುತ್ತೇನೆ ಮಗನೇ.
ಹೇ, ನಾನು ಯಾವಾಗಲೂ ನೋಡಿಕೊಂಡಿದ್ದೇನೆ, ಹೋಗೋ. ಯಾರಮ್ಮ ನೀನು?
ಮಹೇಶನ ತಂಗಿ ಶ್ವೇತಾ ಅಂತ.
ಓಹೋ, ನನ್ನ ಫ್ರೆಂಡ್ ಮಹೇಶನ ತಂಗಿ. ನೋಡಮ್ಮ, ವಯಸ್ಸಿಗೆ ಬಂದ ಹೆಣ್ಣು ಈಗಿನ ಕಾಲದಲ್ಲಿ ಈ ರೀತಿ ಒಂಟಿಯಾಗಿ ತಿರುಗಬಾರದಮ್ಮ.
ಆಗ್ಲಿ ಸರ್, ಆದ್ರೆ ಒಂದು ವಿಷಯ.
ಏನಮ್ಮ?
ನೋಡಿ, ದಯವಿಟ್ಟು ಇಲ್ಲಿ ನಡೆದ ಘಟನೆಯ ಬಗ್ಗೆ ನೀವು ಯಾರ ಮುಂದೆನೂ ಹೇಳಬಾರ್ದು. ಮೊದಲೇ ನಾವು ಬಡವರ ಮನೆ ಹೆಣ್ಣು. ನಾಳೆ ಈ ಸಮಾಜಕ್ಕೆ ಗೊತ್ತಾಗಿದೆ ನಿಜವಾದ್ರೆ ನನ್ನಂಥವಳು ಬದುಕುವುದು ತುಂಬಾನೇ ಕಷ್ಟವಾಗುತ್ತೆ.
ಆಯ್ತಮ್ಮ, ಆ ಬಸವೇಶನ ಆಣೆಯಾಗಿಯೂ ನಾನು ಈ ವಿಷಯವನ್ನು ಯಾರಿಗೂ ಹೇಳುವುದಿಲ್ಲ, ನಮ್ಮಿಬ್ಬರಲ್ಲೇ ಅಡಕವಾಗಿರಲಿ. ಬೇಗ ನೀನು ಮನೆಗೆ ಹೋಗಮ್ಮ.
ಆಗ್ಲಿ, ನಾನೇನ್ ಬರ್ತೀನಿ.
ಅಲೇ ಶ್ವೇತಾ, ಅರ ಬೇರೆದ ಮಲ್ಲಿಗೆನಂತ ಹೊಸದಾಗಿ ಅರಳಿದ ಹೂವಿನ ಮಕರಂದ ಹೀರಲ್ ಬಂದರೆ ನಿರಾಶ ನೀರು ಎರೆದಿಲ್ಲ. ಈ ಶೇಡು ನಾನೆಂದು ಮರೆಯಲಾರೆ. ಸೂರ್ಯನ ಪ್ರಕೃತಿಗೆ ಸುಟ್ಟು ಕಪ್ಪಾಗದ ನಿನ್ನ ದೇಹ ಈ ಸೂರ್ಯಂದ್ರ ಶೇಡನ ಕಡಿಯಲ್ಲಿ ಸುಟ್ಟು ನಿನ್ನ ಸಂಸಾರವನ್ನು ಹಾಳು ಮಾಡಿ ನನ್ನ ಕಾಮದ ತೀರಿಸಿಕೊಳ್ಳಿದ್ರೆ ನನ್ನ ಹೆಸರು ಸೂರ್ಯಂದ್ರನೇ ಅಲ್ಲ. ಆ ದೇವಲೋಕದಲ್ಲಿ ದೇವ್ಯಾಂಗರ ಜೊತೆ ಸರಸಾಡುವನು ದೇವೇಂದ್ರ. ಆದ್ರೆ ಈ ಭೂಲೋಕದಲ್ಲಿ ನಿನ್ನಂತ ಸುಮಂಗಲ ಜೊತೆ ಅಪ್ಪಿ ಸುಖ ಪಡಬೇಕಂದ್ರೆ ಈ ಸೂರ್ಯಂದ್ರ.